ಹಲೋ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ದೊಡ್ಡವರು ಊಟದ ಬಗ್ಗೆ ಒಂದು ಮಾತು ಹೇಳಿದ್ದಾರೆ, ಹಸಿದು ಉಣ್ಣುವುದು ಪ್ರಕೃತಿ, ಹಸಿಯದೇ ಉಣ್ಣುವುದು ವಿಕೃತಿ, ಹಸಿದು ಹಸಿದವರಿಗೆ ಉಣಿಸುವುದು ಭಾರತೀಯ ಸಂಸ್ಕೃತಿ ಅಂತ. ಎಷ್ಟು ಚಂದ ಅಲ್ವಾ ಭಾರತೀಯ ಸಂಸ್ಕೃತಿ? ಅದನ್ನು ಉಳಿಸ್ಕೊಂಡು ಹೋದರೆ ಇನ್ನೂ ಚಂದ. ಇವತ್ತು ಮಲೆನಾಡಿನ ಒಂದು ರೆಸಿಪಿ ಮಾವಿನ ಹಣ್ಣಿನ ರಸಾಯನ ಅಥವಾ ಸೀಕರಣೆ ಮಾಡ್ತಾಯಿದ್ದೀನಿ. ಪೂರಿಗಂತೂ ತುಂಬ ಒಳ್ಳೆ ಕಾಂಬಿನೇಷನ್ ಇದು. ಮೊದಲಿಗೆ ಮಾವಿನ ಹಣ್ಣನ್ನು ಚೆನ್ನಾಗಿ ತೊಳೆದು ಸಿಪ್ಪೆ ತೆಗೆದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಒಂದು ಮಿಕ್ಸಿ ಜಾರಿಗೆ ತೆಂಗಿನ ತುರಿ, ಏಲಕ್ಕಿ ಹಾಗೂ 4-5 ಪೀಸು ಮಾವಿನ ಹಣ್ಣು, ಬೆಲ್ಲ, ಉಪ್ಪು, ನೀರು ಹಾಕಿ ರುಬ್ಬಿ ಕಟ್ ಮಾಡಿದ ಮಾವಿನ ಹಣ್ಣಿನ ಜೊತೆ ಸೇರಿಸಿದರೆ ಮಾವಿನ ಹಣ್ಣಿನ ರಸಾಯನ ರೆಡಿಯಾಗತ್ತೆ. ನಮ್ಮ ಮಲೆನಾಡಿನ ಕಡೆ ಬಾಯಿ ಚಪ್ಪರಿಸ್ಕೊಂಡು ತಿನ್ನೋ ರೆಸಿಪಿಗಳಲ್ಲಿ ಇದು ಒಂದು. ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ.